ನಾವು ಇಲ್ಲಿ ಮಾಣಿ ಬ್ಯಾಕ್ ವಾಟರ್ಸ್ ಅಲ್ಲಿ Kantara chapter 1 shooting ನಡೀತಾ ಇದೆ. ಸೊ ನಾವು ನಮ್ಮ ಸೆಟ್ ಅಲ್ಲಿ ಬ್ಯಾಕ್ ಡ್ರಾಪ್ಗೋಸ್ಕರ ಒಂದು ಶಿಪ್ ಸೆಟ್ ನ ಹಾಕೊಂಡಿದ್ವಿ. ನಿನ್ನೆ ಶೂಟಿಂಗ್ ನಡಿಬೇಕಾದ್ರೆ ಜೋರಾದ ಗಾಳಿ ಮಳೆಯಿಂದ ಆ ಶಿಪ್ ಟಾಪಲ್ ಆಗಿದೆ. ಬಟ್ ನಮ್ಮ ಟೀಮ್ ಅವರು ಯಾರು ಆ ಸರೌಂಡಿಂಗ್ ಅಲ್ಲಿ ಇರ್ಲಿಲ್ಲ. ನಾವು ಶೂಟಿಂಗ್ ಮಾಡ್ತಿದ್ದಿದ್ದ ಜಾಗ ಅದರಿಂದ ಸುಮಾರು ದೂರ ಇದೆ. ನಮ್ಮ ಬ್ಯಾಕ್ ಡ್ರಾಪ್ಗೆ ಅಂತ ನಾವು ಆ ಶಿಪ್ನ ಹಾಕೊಂಡಿದ್ದು. ಅದಾದ್ಮೇಲೆ ಇವತ್ತು ನಿನ್ನೆ ಯಾರಿಗೂ ಯಾವುದೇ ತರದ್ದು ತೊಂದರೆಗಳು ಆಗಿಲ್ಲ. ಆಮೇಲೆ ಇವಾಗ ನಾವು ಶೂಟಿಂಗ್ ಇವತ್ತು ಸ್ಟಾರ್ಟ್ ಮಾಡಿದೀವಿ, ರಿಸ್ಯೂಮ್ ಮಾಡ್ಕೊಂಡಿದೀವಿ. ಕಂಟಿನ್ಯೂಸ್ ಆಗಿ ಶೂಟಿಂಗ್ ನಡೀತಾ ಇದೆ. ಅದ್ರ ಜೊತೆಗೆ ನಾವು ಅದಕ್ಕೆ ಬೇಕಾಗಿರೋ ಎಲ್ಲಾ ಪರ್ಮಿಷನ್ಸ್, ಪೊಲೀಸ್ ಇಲಾಖೆ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, KPCL ಆಗಿರ್ಬೋದು, ಎಲ್ಲಾ ಪರ್ಮಿಷನ್ನು ಆಮೇಲೆ ಪಂಚಾಯತಿಗೂ ಇನ್ಫಾರ್ಮ್ ಮಾಡಿಬಿಟ್ಟೆ ನಾವು ಶೂಟಿಂಗ್ನ ಸ್ಟಾರ್ಟ್ ಮಾಡಿದೀವಿ. ಅದ್ರ ಜೊತೆಗೆ ಸೇಫ್ಟಿ ವೈಸ್ ನಮ್ದು ನೀರಿನ ಭಾಗದಲ್ಲಿ ಯಾವುದೇ ತರಹದ ಚಿತ್ರೀಕರಣ ಇಲ್ಲ. ಆದ್ರೂ ಸೇಫ್ಟಿ ಮೆಷರ್ಸ್ ಅಂತ ನಾವು ಸ್ಪೀಡ್ ಬೋಟ್ ಆಗಿರ್ಬೋದು, ಆಮೇಲೆ ಒಂದು 25 ಜನ ಮೀನುಗಾರರು, ಸ್ವಿಮ್ಮರ್ಸು, ಸ್ಕೂಬಾ ಡೈವರ್ಸು, ಆಮೇಲೆ ಲೈಫ್ ಜಾಕೆಟ್ ಎಲ್ಲ ಇಟ್ಕೊಂಡು ನಾವು ಸೇಫ್ಟಿ ಮೆಷರ್ಸ್ ಇಟ್ಕೊಂಡು ಶೂಟಿಂಗ್ ಮಾಡ್ತಾ ಇದೀವಿ. ಇನ್ನೊಂದ್ಸರಿ ಕನ್ಫರ್ಮ್ ಮಾಡ್ಲಿಕ್ಕೆ ಏನಂದ್ರೆ, ನಮ್ದು ನೀರಿನ ಭಾಗದಲ್ಲಿ ಯಾವುದೇ ತರಹದ ಚಿತ್ರೀಕರಣ ಇಲ್ಲ. ಆ ಶಿಪ್ ಸೆಟ್ ಏನ್ ಹಾಕಿದ್ವಿ ಅದು ಬ್ಯಾಕ್ ಡ್ರಾಪಿಗೋಸ್ಕರ ಹಾಕಿದ್ದು. ಆ ನೀರಿಂದ ನಮ್ದು ಸುಮಾರು ದೂರದಲ್ಲಿ ನಮ್ಮ ಚಿತ್ರೀಕರಣ ನಡೀತಾ ಇರೋದು. ನಿನ್ನೆ ಆ ತರದ ಶಿಪ್ ಟಾಪಲ್ ಆಗಿದ್ದ ಘಟನೆಯಲ್ಲಿ ಯಾರಿಗೂ ಏನು ತೊಂದರೆ ಆಗಿಲ್ಲ. ನಾವಿವತ್ತು ಸಕ್ಸಸ್ಫುಲ್ಲಿ ಕಂಟಿನ್ಯೂ ಮಾಡ್ತಾ ಇದೀವಿ ಶೂಟಿಂಗ್.
ಸರ್, Rishabh Shetty ಅವರು ಇದ್ರು, ಇದ್ದಂತೆ ಬೋಟ್ ಮುಳುಗ್ತು ಇಲ್ಲ, ಆಮೇಲೆ ಜೊತೆ ಕ್ಯಾಮ್ರಾಗಳು ಕೂಡ ನೀರಲ್ಲಿ ಹೋಯ್ತು ಅಂತೆಲ್ಲ ಮಾಹಿತಿಗಳು.
ಇಲ್ಲ ಇಲ್ಲ ಸರ್, ನಾವು ಶೂಟ್ ಮಾಡ್ತಿದ್ದಿದ್ದು ಆಲ್ಮೋಸ್ಟ್ ಆ ಶಿಪ್ ಇಂದ ಸುಮಾರು ದೂರದಲ್ಲೇ ಶೂಟ್ ಮಾಡ್ತಾ ಇದ್ದಿದ್ದು. ಆಮೇಲೆ ಕ್ಯಾಮ್ರಾ ಏನಾದ್ರೂ ನೀರಲ್ಲಿ ಹೋಗಿದ್ದಿದ್ರೆ ನಾವು ಇವಾಗ ಶೂಟಿಂಗ್ ಮಾಡಕ್ ಆಗ್ತಿರ್ಲಿಲ್ಲ. ಸೊ ಆ ತರದ್ದು ಏನೂ ಆಗಿಲ್ಲ. ಆಮೇಲೆ ಆ ಸರೌಂಡಿಂಗ್ ಅಲ್ಲಿ, ಆ ಶಿಪ್ ಟಾಪಲ್ ಆಗಿರೋ ಸರೌಂಡಿಂಗ್ ಅಲ್ಲಿ ಯಾವುದೇ ತರಹದ ನಮ್ಮ ಕ್ರೂ ಆಗಿರ್ಲಿ, ಜೂನಿಯರ್ಸ್ ಆಗಿರ್ಲಿ, ಆರ್ಟಿಸ್ಟ್ ಆಗಿರ್ಲಿ, ಯಾರೂ ಇರ್ಲಿಲ್ಲ. ಆಮೇಲೆ ಇವತ್ತು ಸಕ್ಸಸ್ಫುಲ್ಲಿ ನಾವು ಶೂಟ್ ಮಾಡ್ತಾ ಇದೀವಿ. ಸೊ ಸರ್ರು ಕೂಡ ಬಂದು ಎಲ್ಲ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿದ್ದಾರೆ. ಕ್ಯಾಮ್ರಾ ಏನು ಆ ತರದ ಏನು ಅವಘಡಗಳು ಏನೂ ಆಗಿಲ್ಲ ಸರ್.
ಸರ್, ತಮ್ಮ ಹೆಸರು ಸರ್?
ಆದರ್ಶ್ ಅಂತ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, hombale films.